ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಹೇಳಿ ಸರ್.
ಅದೇ ಸರ್, ಕಾಪಿ ಸ್ಟ್ರೈಕ್ ಬಂದಿದೆ ಚಾನಲ್ಗೆ.
ಹಾಂ, ಕಾಪಿರೈಟ್ ಏನು ಹಾಕ್ತಿದ್ರಿ ಕಂಟೆಂಟ್ ಸರ್ ನಿಮ್ಮದು?
ಅದೇ ನಮ್ಮ ಹುಡುಗರು ಏನು ಮಾಡಿದ್ರು ಸರ್, ಬೇರೆ ಬೇರೆದವ್ರ ಕಂಟೆಂಟು ತೆಗೆದು ಹಾಕೊಂಡಿದ್ರು ಸರ್ ಅವನ್ನ.
ಹ್ಞೂ, ಎಷ್ಟು ಹಾಕಿರಿ ಸರ್?
ಅವು ಒಂದು 3 ಹಾಕಿದಂಗೆ ಕಾಣುತ್ತೆ ಸರ್ ಅದು.
3 ಹಾಕ್ಯಾರಂದ್ರೆ ಅದು ಸ್ಟ್ರೈಕ್ ಕೊಟ್ರಲ್ಲ ಸರ್ ಅವರು.
ಅದೇ ಸರ್, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ.
ಈಗ ಸ್ಟ್ರೈಕ್ ಕೊಟ್ಟವ್ರು ಯಾರದಾರ ಒಂದು ಸ್ವಲ್ಪ ಸರಿಯಾಗಿ ಇದು ಸ್ಟ್ರೈಕ್ ಬಂದಿದ್ದು ನನಗೇನು ಗೊತ್ತಾಗಲಿಲ್ಲ ಅದ್ರಾಗ ಯಾರು ಕೊಟ್ಟಾರ ಏನಾಗೈತೆ ಅನ್ನೋದು.
ಹಾಂ ಸರ್.
ಅದು ಒಂದು ಸ್ವಲ್ಪ ನನಗೆ ಮೇಲ್ ಕರೆಕ್ಟಾಗಿ ನೀವು ಕಳಿಸಿಕೊಟ್ರೆ ಚೆಕ್ ಮಾಡ್ತೀನಿ.
ಹಾಂ ಸರ್.
ಯಾರು ಓನರ್ ಅದಾರ ಅವ್ರಿಗೆ ರಿಕ್ವೆಸ್ಟ್ ಹಾಕ್ಬೇಕು ನೀವೀಗ.
ಅದು ನಮ್ಗೆ ಮಾಡಕ್ಕೆ ಬರ್ತಾ ಇಲ್ಲ ಸರ್, ಅದಕ್ಕೆ ನಿಮಗೆ.
ಮಾಡೇಬೇಕಲ್ಲ ಬಾಸ್ ಅದು.
ನಮಗೂ ಕನ್ಫ್ಯೂಸ್ ಹಾಕೊಂಡು ಕೂತ್ಬಿಟ್ಟಿದೆ ಸರ್, ಏನು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಏನಿಲ್ಲ ಬಾಸ್, ಅಲ್ಲಿ ನೀವು ಅವ್ರ ಮೇಲ್ ID ಕೊಟ್ಟಿರ್ತಾರೆ ಅವ್ರದ್ದು.
ಹಾಂ ಸರ್.
ಯಾರು ಕಂಟೆಂಟ್ ಇದು ಸ್ಟ್ರೈಕ್ ಕೊಟ್ಟಾರಲ್ಲ, ಅವ್ರ ಮೇಲ್ ID ಕೊಟ್ಟಿರ್ತಾರೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ.
ಹಾಂ ಸರ್. ಹಾಂ ಸರ್.
ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಹೇಳಬೇಕು, ಏನೋ ಬೈ ಮಿಸ್ಟೇಕ್ ಆಗಿದೆ ಸರ್, ನನ್ನ ಈ ಚಾನಲ್ ಐತಿ, ತುಂಬ ಎಫರ್ಟ್ಸ್ ಹಾಕೀವಿ, ತಕ್ಕೊಳ್ತೀವಿ ಅವು ಕಂಟೆಂಟ್, ಇನ್ನೊಮ್ಮೆ ಈ ರೀತಿ ಮಾಡೋಂಗಿಲ್ಲ, ದಯವಿಟ್ಟು ಒಂದು ಸ್ವಲ್ಪ ಸ್ಟ್ರೈಕ್ ತಕ್ಕೊಂಡು ಬಿಡ್ರಿ ಅಂತ ಹೇಳಿ ಅವ್ರಿಗೆ ರಿಕ್ವೆಸ್ಟ್ ಹಾಕ್ರಿ.
ಹ್ಞೂ. ಹಾಂ ಸರ್. ಹ್ಞೂ. ಹಾಂ ಸರ್.
ಅಂದರೆ ಹೊಳ್ಳಿ ಬರ್ತದೆ ಅದು, ಯೂಟ್ಯೂಬ್ದಿಂದ ಬರೋಂಗಿಲ್ಲ ಅದು ಈಗ.
ಹಾಂ ಸರ್.
ಅದಕ್ಕೆ ಯಾರಾದ್ರು ನೋಡಿರಿ ಒಂದು ಸ್ವಲ್ಪ.
ಹಾಂ ಸರ್, ಇನ್ನೊಂದು ರೀ, URL ಏನು ಸಿಗಲ್ಲ ಸರ್?
ಸಿಗ್ತದಲ್ಲ,
URL sir, URL ಮರ್ತು ಬಿಟ್ಟಿದ್ದೀನಿ ಅದ್ರದ್ದು ರೀ.
ಸಿಗ್ತದೆ, ಅದು ಸಿಗ್ತದೆ.
ಹಾಂ ಸರ್.
ನೀವು ಅಪೀಲ್ ಹಾಕಿದ್ರೆ ರಿಜೆಕ್ಟ್ ಆಗ್ತದೆ ಅದು.
ಹಾಂ ಸರ್.
ರಿಜೆಕ್ಟ್ ಆಗಿ Suspend ಆಗಿಬಿಡ್ತದೆ ಅದು. ಅವರಿಗೆ ಹಾಕೋದ್ಕಿಂತ ಮೇಲ್ ಹಾಕ್ರಿ ಫಸ್ಟ್, ಒಂದು 2 ದಿನ ಟ್ರೈ ಮಾಡಿರಿ ಅದು.
ಹಾಂ ಸರ್.
ಅವ್ರಿಗೆ ಟ್ರೈ ಮಾಡಿ ಅದು ಆಗಲಿಲ್ಲ ಅಂದ್ರೆ ಒಮ್ಮೆ ಯೂಟ್ಯೂಬ್ ರಿಕ್ವೆಸ್ಟ್ ಹಾಕ್ರಿ. ನೀವು ಆಲ್ರೆಡಿ ಯೂಸ್ ಮಾಡೀನಿ ಅಂತ ಹೇಳ್ತಿರಲ್ಲ, ಯೂಟ್ಯೂಬ್ ಹೆಂಗೆ ರಿಕ್ವೆಸ್ಟ್ ಹಾಕ್ತೀರಿ ನೀವು?
ಹಾಂ ಸರ್.
ಬರಲ್ಲ ಏನೋ ಮಾಡ್ಲಿಕ್ಕಲ್ಲಿ.
ಹೆಂಗೆ ಯೂಸ್ ಮಾಡಿದ್ದು ಸರ್?
ಬೇರೆಯವ್ರ ಕಂಟೆಂಟ್ ಯೂಸ್ ಮಾಡೀನಿ ಅಂತ ಹೇಳಿ ಹಾಕ್ತಿರಲ್ಲ.
ಹಾಂ ಸರ್, ಕಂಟೆಂಟ್ ಯೂಸ್ ಮಾಡೀನಿ, ಅವ್ರು ಸ್ಟ್ರೈಕ್ ಕೊಟ್ಟಾರೆ ಸರ್. ಅವ್ನು ಸ್ಟ್ರೈಕ್ ಕೊಡಂತಲೇ ಅವ್ರು.
ಹಾಂ ಅದೇ, ಹಾಂ ಅದೇ ಸ್ಟ್ರೈಕ್ ಅವ್ರು ಕೊಟ್ಟಾರಂದ್ರೆ ಯೂಟ್ಯೂಬ್ ರಿಕ್ವೆಸ್ಟ್ ಮಾಡಿರೋದು ಅವ್ರು, ಯೂಟ್ಯೂಬ್ನವ್ರು ಕೊಡಂಗಿಲ್ಲ ನಿಮ್ಗೆ.
ಹಾಂ ಸರ್.
ಯಾಕಂದ್ರೆ ಸ್ಟ್ರೈಕ್ ಇರ್ತದಲ್ಲ, ನೀವು ಅವರಿಗೆ ರಿಕ್ವೆಸ್ಟ್ ಮಾಡಬೇಕು. ಯಾರು ಕಂಟೆಂಟ್ ತೊಗೊಂಡಿದ್ದೀರ ನೋಡಿರಿ, ಯಾರು ಸ್ಟ್ರೈಕ್ ಕೊಟ್ಟಾರಲ್ಲ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಬೇಕು.
ಹಾಂ ಸರ್.
ಅದು ಆಗ್ಯದ ತಪ್ಪಾಗೈತಿ, ನಾನು ಅದು ತೆಗೆದು ಹಾಕ್ತೀನಿ, ದಯವಿಟ್ಟು ತಕ್ಕೊಂಡು ಬಿಡ್ರಿ ಸ್ಟ್ರೈಕ್ ಅಂತ ಹೇಳಿ.
ಹ್ಞೂ ಹ್ಞೂ ಸರ್, ಅಕಸ್ಮಾತ್ ಅವ್ರು ಸರ್ ಅವ್ರು ಅಕಸ್ಮಾತ್ ತಕ್ಕೋತಿದ್ರು ರೀ?
ಒಂದು ತಕ್ಕೊಳ್ಳಿಲ್ಲ ಅಂದ್ರೆ ರಿಟರ್ನ್ ಆಗಂಗೆ ಇಲ್ಲ ಚಾನಲೇ.
ಆಗಂಗಿಲ್ಲ ರೀ ಅದು.
ಹ್ಞೂ, ಏನಂತ ಹೇಳ್ರಿ ಅದು, ಏನಂತ ಹೇಳ್ರಿ ಅದು ಕಂಟೆಂಟ್ ನೀವು ಬಳಸಿದ್ದು ಯಾವುದಿತ್ತು ಅದು?
ಸರ್ ಇನ್ನೊಂದು ಅದು ಸರ್, ಅದು ಸರ್ ಒಂದು ಪುರಾಣಗಳು ರೀ, ಆಮೇಲೆ ಇನ್ನೊಂದು ಎರಡು ಯಾವ ಹಾಕ್ಯಾರ ಹುಡುಗರು ನಮ್ಮೂರು.
ಕರೆಕ್ಟ್ ಹೇಳ್ರಿ ನೀವು ಏನು ಅನ್ನೋದು ಒಂದು ಸ್ವಲ್ಪ.
ಈಗ ನಾ ಇದನ್ನ ಕಳಿಸ್ಲೇನು ಸರ್? ಒಂದು ಸ್ಕ್ರೀನ್ಶಾಟ್ ತೆಗೆದ್ರಿ.
ಯಾವ್ದು ರೀ?
ಅವ್ರ ಕಂಟೆಂಟ್ ಹಾಕಿದ್ದು ಸರ್, ಇದನ್ನ ಹಾಕ್ಯಾರಲ್ಲ ನಮ್ಗೆ.
ನಿಮ್ಮಲ್ಲಿ ಅದಾವೇನು ಈಗ?
ಹಾಂ, ಅದಾವೆ ಸರ್, ಸ್ಕ್ರೀನ್ಶಾಟ್ ಮಾಡಿ ಇಟ್ಟೇನು ರೀ ಅವ್ನು ರೀ.
ಏನಾಗಿತ್ತು ಮತ್ತೇನು ಹೇಳಿದ್ದೀರಿ?
ಅದು ಸ್ಕ್ರೀನ್ಶಾಟ್ ಮಾಡಿ ಇಟ್ಟೇನು ಸರ್, ಅವ್ನು ಕಳಿಸ್ಲೇನು ನಿಮ್ಗೆ ರೀ?
ಹ್ಞೂ, ಅದು ಕಳಿಸ್ರಿ. ಇಲ್ಲ, ಇನ್ನೊಂದು ಏನೋ ಹೇಳಿದ್ದೀರಲ್ಲ.
ಏನಿಲ್ಲ ಸರ್.
ನೀವು ನ್ಯೂಸ್ ಮಾಡೋರು ಇನ್ನೊಬ್ರು ಕಂಟೆಂಟ್ ತೊಗೊಂಡು ಹಾಕ್ತೀರೇನು?
ಅವು ನಮ್ಮ ಹುಡುಗರು ಮಾಡ್ಯಾರ ಸರ್. ಅವ್ರಿಗೆ ಏನು ನಮ್ಮ ನಮ್ಮ
ಯಾರೇ ನೀವು ಹೇಳಿಡ್ಬೇಕು ನೀವು ಯಾವಾಗಲೂ. ನೀವು ನ್ಯೂಸ್ ಮಾಡೋರೇ ಹಿಂಗೆ ಮಾಡಿದರೆ ಮುಂದೆ ಮತ್ತು ಅದು ಹೆಂಗೆ ಆಗ್ತದೆ ಹೇಳ್ರಿ?
ನಾ ಅವ್ರಿಗೆ ಫಸ್ಟಿಗೆ ಕ್ಲಿಯರ್ ಹೇಳೇನಿ ಸರ್, ಯಾರ್ದು ಕಂಟೆಂಟ್ ಹಾಕೊಳಂಗಿಲ್ಲ, ನಮ್ದು ಏನೈತ್ಲೆ ಅದನ್ನ ಅಷ್ಟೇ ಮಾಡೋದು.
ಇವತ್ತಿಲ್ಲ, ಏನೂ ವಿಡಿಯೋ ಇಲ್ಲ, ಏನೂ ಕಂಟೆಂಟ್ ಇಲ್ಲ ಅಂದ್ರೆ ಹಾಗೆ ಬಿಡ್ಬೇಕು ನೀವು. ನೀವು ನ್ಯೂಸ್ ಮಾಡೋರೇ ಅಲ್ಲಿಂದ ಇಲ್ಲಿಂದ ನೀವೇ ರಾಂಗ್ ಇದು ಹಿಡಿದ್ರೆ ಮತ್ತೊಬ್ರು ಏನು ಮಾಡ್ಬೇಕು ಈಗ?
ಹಾಂ ಸರ್. ಅದೇ ಅದೇ ಸರ್, ನಮ್ಮ ಹುಡುಗರು ಮಾಡಿದ್ದು ಅದೇ ತಪ್ಪು ರೀ. ಅದು ಏನು ಆಕೈತೆ ಅನ್ನೋದು ಅವ್ರಿಗೆ ಗೊತ್ತಿರಂಗಿಲ್ಲ ರೀ, ಹಾಕಿ ಬಿಡುದ್ರು ಒಟ್ಟು ಏನಾರು ಮಾಡ್ರಿ.
ಹೇಳಿರ್ಬೇಕು ನೀವು ಅಂಥದ್ದು ಕಂಟೆಂಟ್ ಇಂಥದ್ದು ಕಂಟೆಂಟ್ ಯಾರಿಗೂ ತೊಗೊಳಲ್ಲ ನೀವು. ನಿಮ್ಮ ಚಾನಲ್ ಇರ್ತದೆ,
ಹ್ಞೂ, ಅದು ಮಾಡಿಬಿಟ್ಟಾರೆ ಸರ್.
ಚಾನಲ್ ನಿಮ್ದು ಅದ ಅಂದ್ರೆ ನೀವು
ಹಿಂಗಾಗಿ ಈಗ ನನಗೆ ಹೊಡೆತ ಬೀಳತೈತೆ ಸರ್. ಏನಿಲ್ಲ, ನಾ ಓನರಾಗಿ ನನಗೆ ಹೊಡೆತ ಬೀಳತೈತೆ.
ಹ್ಞೂ, ಅದೇ ರೀ, ಅದು ನಿಮ್ಗೆ ಈಗ ಏನೂ ಆಪ್ಷನ್ ಇಲ್ಲ ಅಲ್ಲಿ. ಅದು ರಿಕ್ವೆಸ್ಟ್ ಹಾಕಿದ್ರೆ ಯೂಟ್ಯೂಬ್ ಏನು ಹೊಳ್ಳಿ ಕೊಡೋಂಗಿಲ್ಲ.
ಹಾಂ ರೀ.
ನೀವು ಅವ್ರಿಗೆ ಫಸ್ಟ್ ಯಾರು ಓನರ್ ನಿಮ್ಗೆ ಇದು ಕೊಟ್ರಲ್ಲ ಸ್ಟ್ರೈಕ್, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊರಿ ಈಗ.
ಸರ್, ಅದನ್ನು ಮಾಡ್ತೇನೆ ರೀ. ನನಗೆ ಸ್ವಲ್ಪ URL ಸ್ವಲ್ಪ ತೆಗೆದು ಕೊಟ್ರಿ ಅಂದ್ರೆ ಹೆಲ್ಪ್ ಆಗ್ತದೆ.
ನಾ ಒಂದು ವಿಡಿಯೋ ಹಾಕ್ತೀನಿ ನಿಮ್ಗೆ ಈಗ URL ಹೆಂಗೆ ತೆಗಿಯೋದು ಅಂತ ಹೇಳಿ.
ಹಾಂ ಸರ್.
ಅದನ್ನ ನೋಡಿಕೊಂಡು URL ತಕ್ಕೊರಿ.
ಹ್ಞೂ, ಅದು ಈಜಿ ಐತೆ ಹಂಗೈತೆ ಸರ್ ಅದು?
ಈಜಿ ಅದ ರೀ, ಅದೇನು ನೀವು ಲಾಗಿನ್ ಮಾಡ್ಕೊಳ್ಳೋದು ಸಿಸ್ಟಮ್ ಅದ ನಿಮ್ಮ ಹತ್ರ ಏನದ?
ಹಾಂ ಸರ್. ಏನಿಲ್ಲ ಸರ್, ಇನ್ನು ಸಿಸ್ಟಮ್ಗೆ ಹೋಗಿ ಕೂತ ಮಾಡ್ಬೇಕು ಸರ್ ಅದನ್ನು ರೀ.
ಹಾಂ, ಸಿಸ್ಟಮ್ದಾಗೆ ಮಾಡಿರಿ.
ಹಾಂ ಸರ್.
ಇದು ಈಗ ವಿಡಿಯೋ ಹಾಕಿರ್ತೀನಿ, ಆ ವಿಡಿಯೋ ನೋಡಿಕೊಂಡು URL ಹೆಂಗೆ ತೆಗಿಯೋದು ಹೇಳೀನಿ ಅದ್ರಾಗ.
ಸರಿ ಸರ್, ಸರಿ ಸರಿ. ಈಗ ನೀವು ಇನ್ನೊಂದು ಇತ್ರಲ್ಲ ಸರ್, ನಿಮ್ಗೊಂದು ನೀವು ವಿಡಿಯೋ ಮಾಡಿದ್ದು ನಿಮ್ಗೆ ಕಳ್ಸೀನ್ರಲ್ಲ, ಅದ್ರೊಳಗೆ ಐತ್ರಿ, ಇನ್ನೊಂದು ಬೇರೆ ಐತೆ ಸರ್ ವಿಡಿಯೋ.
ಯಾವಾಗ ಹಾಕ್ತೀರಿ?
ಈಗ ಒಂದು ವಿಡಿಯೋ ಹಾಕೀನ್ರಲ್ಲ ಸರ್ ನೀವು, ಇದನ್ನು ಸಸ್ಪೆಂಡ್ ಆದ ಚಾನಲ್ ಹೆಂಗೆ ಓಪನ್ ಮಾಡಬೇಕು, URL ಹೆಂಗೆ ತೆಗಿಬೇಕು ಅನ್ನೋದು ಒಂದು ವಿಡಿಯೋ ಮಾಡಿರಲ್ಲ ನೀವು.
ಹಾಂ, ಅದೇ ಅದೇ.
ಅದು ನಿಮ್ಗೆ ಅದನ್ನ ಕಳ್ಸೀನಿ ಸರ್ ನಾ, ನೀವು ಮಾಡಿದ್ದು ಅದನ್ನ ನೋಡೀನಿ ರೀ ನಾ, ನೋಡಿ ಕಿಸಿಂದ ರೀ.
ಹಾಂ,
ಮತ್ತೆ ನಿಮ್ಮ ಸಂಪರ್ಕ ಮಾಡೀನಿ ಸರ್ ನಾನು.
ನನಗೇನು ಕಳ್ಸಿರಿ ಈಗ ಹಾಕಿರೇನು?
ಕಳ್ಸೀನಿ ಸರ್, ನಿಮ್ಗೆ ಕಳ್ಸಿ. ಅದನ್ನು ಯಾವ್ದು ನೋಡಿರಿ.
ಹಾಂ, ಇದೆ.
ಅದು
ಹಾಂ, ನೋಡಿರಿ ಅದ್ರಾಗ?
ಇದನ್ನ ಸ್ವಲ್ಪ ನೋಡೀನಿ ಸರ, ಸ್ವಲ್ಪ ನೋಡಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಕಿಸಿಂದ ಮುಂದಿಂದ ನಾ ಏನು ಮಾಡಬೇಕು ಮಾಡೋ ಸಲುವಾಗಿ ರೀ.
ಹಾಂ, ನಾ ಕಂಪ್ಲೀಟ್ ಹೇಳೀನಿ ನಿಮ್ಗೆ ಅದ್ರಾಗ.
ಹಾಂ ಸರ್.
ಅದು ನೋಡಿ ನೀವು ಇದು ಮಾಡ್ಕೊರಿ.
ಇನ್ನೊಂದು ಸರ್, ಇದು ಕನ್ಫ್ಯೂಸ್ ಆದ್ರೆ ಸ್ವಲ್ಪ ಕಾಲ್ ಮಾಡ್ಬೋದಲ್ಲ ರೀ?
ಮಾಡ್ರಲ್ಲ.
ಮಾಡೋಣ ರೀ.
ಕನ್ಫ್ಯೂಸ್ ಆದ್ರೆ ಮಾಡಿರಿ, ಆಗಲಿಲ್ಲ ಅಂದ್ರೆ ಹೇಳ್ರಿ, ನೋಡೋಣ, ಟ್ರೈ ಮಾಡ್ತೀನಿ ನನ್ನ ಕಡೆ.
ಸರಿ ಸರ್, ಸರಿ ಸರ್. ದಯವಿಟ್ಟು ಸರ್, ಅದೇನು ಫೀ ಆಕತ್ ನಾ ಕೊಡ್ತೇನೆ ರೀ, ಮತ್ತೆ ನಿಮ್ಗೆ ಬೇಕಂದ್ರೆ ರೀ.
ಇಲ್ಲ, ಮತ್ತೆ ಬೇಕಂದ್ರೆ ಅಲ್ರಿ, ಅದಕ್ಕೆ ಕೆಲ್ಸಿಗೆ ನಾ ಬೇರೆನೇ ತೊಗೋತೀನಿ.
ಹಾಂ ಹಾಂ.
ಇದು ಬೇಸಿಕ್ ಇನ್ಫಾರ್ಮೇಷನ್ ಸಲುವಾಗಿ 159 ಹಾಕಿನಿ.
ಹಾಂ ಸರ್.
ಅವ್ರ ಜೋಡಿ ಮಾತಾಡಿ ಒಂದು ಸ್ವಲ್ಪ ರಿಕ್ವೆಸ್ಟ್ ಹಾಕಿ ಏನಾರ ಮಾಡ್ಬೇಕಂದ್ರೆ ನಾ ಮಾಡಿಕೊಡ್ತೀನಿ, ಅದಕ್ಕೆ ಬೇರೆ ಫೀ ತೊಗೋತೀನಿ.
ಮಾಡೋದು ಪೇ ಮಾಡ್ತೀನಿ ಸರ್, ಅದೇನೈತೆ ಮಾಡ್ಬೇಕು. ಸುಳ್ಳು ಅವ್ರಿಗೆ ಇವ್ರಿಗೆ ಹೇಳೋದು ಏನೈತೆ ರೀ, ಮತ್ತೆ ಏನಾರ ಮಾಡಿಟ್ರೆ ಅಂದ್ರೆ ರೀ ಎಲ್ಲ ಕೂಡ ಡಿಲೀಟ್ ಆಗಿಬಿಡತ್ತೆ ನಮ್ದು.
ನೀವು ನೋಡಿ. ಹ್ಞೂ, ಹೇಳ್ರಿ ಯಾವಾಗ ಮಾಡೋದೈತಿ ಮಾಡಿಕೊಡ್ತೀನಿ.
ಇಲ್ಲ, ಈಗ ಮಾಡ್ತಂದ್ರೆ ಈಗ ಮಾಡಿರಿ ಸರ್, ಇಲ್ಲ ನಾಳೆ ಮಾಡೋಣ ಅಂದ್ರೆ ನಾಳೆ ರೀ.
ಮಾಡೋಣ ಸಾಯಂಕಾಲ.
ಸಾಯಂಕಾಲ ಸರ್. ಅದಕ್ಕೆ ನಾಲ್ಕು ಎಷ್ಟು ಗಂಟೆಗೆ ಕಾಲ್ ಮಾಡಲಿ ಸರ್ ತಮಗೆ?
5ರ ನಂತರ ಮಾಡಿರಿ, ಮಾಡ್ಬೋದು, ಟ್ರೈ ಮಾಡಿ.
5ರ ಮೇಲೆ. ಸರಿ ಸರಿ ಸರ್, ಸರಿ ಸರ್, ಓಕೆ.
ಹಲೋ, ನಮಸ್ಕಾರ.
ಸರ್ ನಮಸ್ಕಾರ ರೀ. ಸರ್ ಸ್ವಲ್ಪ ಅದನ್ನ ಮಾಡೋಣ ರೀ ಚಾನಲ್.
<laughs> ಹಾಂ,
ಚಾನಲ್ ಸ್ವಲ್ಪ ಹೇಳ್ತೀರಿ ಸರ್, ನಮ್ಮ ಹುಡುಗ ಬಂದಾನ ಕೊಡ್ತೀನಿ ರೀ.
ಏನು ಹೇಳ್ರಿ?
ಅದು ಇನ್ಕ ಚಾನಲ್ ಸಸ್ಪೆಂಡೆಡ್ ಆಗೈತ್ರಲ್ಲ ಸರ್ ನಂದು.
ಹಾಂ, ಅದೇ ಏನು ಅವ್ರಿಗೆ ಏನು ಹೇಳೋದ್ರಿ?
ಅದಲ್ಲ, ಅದು ಏನು ಮಾಡ್ಬೇಕಂದ್ರೆ ನಿಮ್ದು ಏನು ಫೀ ಹಾಕ್ತೀನಿ ಸರ,
ಹ್ಞೂ, ಹಾಂ ಹಾಂ ಹಾಂ,
ನೀವೇ ಮಾಡಿಬಿಡ್ತಿದ್ರಿ ಅದನ್ನ.
ಮಾಡಿಬಿಡೋದತ್ರಿ. ಏನು ನೀವು ಏನೂ ಮಾಡಲೇ ಇಲ್ಲ?
ಆ ಹುಡುಗ ಏನೋ ಮೆಸೇಜ್ ಹಾಕ್ಯಾನ ಅದನ್ನ ತಗೋತ.
ಕೊಡಿರಿ ನೋಡು.
ಹಲೋ.
ಹಲೋ,
ಅದು ನೀವು ವೀಡಿಯೋದಾಗ ಹೇಳ್ದಂಗೆ ಮಾಡೀನಿ ರೀ ಅದು.
ಮೆಸೇಜ್ ಏನು ಹಾಕಿರಿ ಅವರಿಗೆ?
ಹಾಂ, ಅಂದ್ರೆ ರಿಕ್ವೆಸ್ಟ್ ಕಳ್ಸಿದ್ದೀವಿ ರೀ, ಅದು ರಿಕವರ್ ಮಾಡಿರಿ ಅಂತ ಹೇಳಿ.
ಯಾರಿಗೆ ಕಳ್ಸಿದ್ರಿ?
ಯೂಟ್ಯೂಬ್ದವ್ರಿಗೆ ಸರ್.
ಯೂಟ್ಯೂಬ್ದವ್ರಿಗೆ ಅಲ್ರಿ ಬಾಸ್,
ಹಾಂ.
ಯೂಟ್ಯೂಬ್ದವ್ರಿಗೆ ಯಾರು ಹೇಳಿದ್ರಿ ನಿಮ್ಗೆ? ಯೂಟ್ಯೂಬ್ದವ್ರು ಅವ್ರು ರಿಜೆಕ್ಟ್ ಮಾಡ್ತಾರೆ.
ಹಾಂ.
ಇಲ್ಲಿ ನಿಮ್ಗೆ ಸ್ಟ್ರೈಕ್ ಕೊಟ್ಟಾರಲ್ಲ,
ಹಾಂ ರೀ.
ಇವ್ರು ಸ್ವಾಮಿಗಳು ಅದಾರ ಯಾರೋ ಇವರು, ಅವ್ರದ್ದು ಏನೋ ತೊಗೊಂಡು ಹಾಕಿರಿ ಕಾಣಿಸ್ತದೆ ನೀವು ಆ ಸ್ವಾಮಿಗಳದ್ದು.
ಹಾಂ. ಹಾಂ ಹಾಂ.
ಬಸವಣ್ಣನವ್ರದ್ದು ಮಾಡಿದ ತಪ್ಪೇನು, ಕಲ್ಯಾಣದಿಂದ ಅವರನ್ನು ಓಡಿಸಿದವರು ಯಾಕೆ ಅಂತ ಹೇಳಿ ಏನೋ ಮಾಡಿರಲ್ಲ, ಅದು ಅವ್ರ ಕಂಟೆಂಟ್ ತೊಗೊಂಡು ನೀವು ಯೂಸ್ ಮಾಡಿರೋದು.
ಹಾಂ.
ಇವು ಕಂಟೆಂಟ್ ಅಂದರೆ ತಮ್ನೇಲ್ ತೊಗೊಂಡು ಯೂಸ್ ಮಾಡೀರಿ ನೀವು.
ಹಾಂ.
ಯಾರ್ದು ತಮ್ನೇಲ್ ತೊಗೊಂಡ್ರೆ ನೀವು?
ತಮ್ನೇಲ್ ಇಲ್ಲ ಸರ್, ನಾವು ಸ್ವಂತ ಓನ್ ಮಾಡಿ ಹಾಕಿದ್ದು ತಮ್ನೇಲ್ ಸರ್ ಅದು.
ಇಲ್ಲ, ನೀವು ಏನೋ ತೊಗೊಂಡಿರಿ, ಅವರು ತಮ್ನೇಲ್ದಾಗ ಇದು ಅದ ಅಂತೇಳಿ ಅವ್ರು ಹಾಕ್ಯಾರ.
ಹಾಂ ಸರ್.
ನಿಜಗುಣಾನಂದ ಸ್ವಾಮೀಜಿ ಅವ್ರದ್ದು, ಶ್ರೀ ನಿಜಗುಣಾನಂದ ಸ್ವಾಮೀಜಿ ಅವ್ರದ್ದು ಹಾಕ್ಯಾರ ನೋಡ್ರಿ.
ಹ್ಞೂ ಸರ್, ಈಗ ಏನಿಲ್ಲ ರೀ, ನಿಮ್ಮ ಫೀ ಏನೈತ್ರಲ್ಲ ಕೊಡ್ತೀನಿ ಸರ್, ಅದು ಏನೈತ್ರಲ್ಲ ನೀವು ಸರಿ ಮಾಡಿ.
ಇಲ್ಲ, ಸರಿ, ನನ್ನ ಕೈಯಾಗಿಲ್ಲ ರೀ ಇದು. ಏನಂತಂದ್ರೆ ಅವ್ರಿಗೆ ನಾವು ರಿಕ್ವೆಸ್ಟ್ ಹಾಕ್ಬೇಕೀಗ, ಸರ ಹಿಂಗೆ ತೊಗೊಂಡಿದ್ದು ನಿಂಗೆ ತಪ್ಪಾಗೈತಿ, ನಂದೊಂದು ನ್ಯೂಸ್ ಚಾನಲ್ ಅದ ಅಂಥೇಳಿ ನೀವು ನಾ ಹಿಂಗೆ ಮಾಡಿ ಹಾಕಿದ್ದೆ, ಅದು ನಿಮ್ಗೆ ಬ್ಯಾಡಾಗಿತ್ತು ಅಂದ್ರೆ ನಾನು ತೆಗೆದು ಬಿಡ್ತೀನಿ, ದಯವಿಟ್ಟು ನಮ್ಮದು ಇದ್ರ ಮೇಲೆ ತುಂಬ ಕೆಲಸ ಮಾಡೀವಿ, ಒಂದು ಸ್ವಲ್ಪ ಅವಕಾಶ ಕೊಡಿರಿ, ತೆಗೆದು ಹಾಕಿರಿ, ಕಾಪಿರೈಟ್ ತಕ್ಕೋರಿ, ನಾ ಚಾನಲ್ ಮೇಲೆ ನಿಮ್ದು ಏನದ ಎಲ್ಲ ಕಂಟೆಂಟ್ ತೆಗಿತೀನಿ ಅಂತೇಳಿ ಅವ್ರಿಗೊಂದು ರಿಕ್ವೆಸ್ಟ್ ಹಾಕಬೇಕು.
ಹೌದು ಹೌದು ಸರ್. ಹಾಂ ಸರ್. ಹಾಂ ಸರ್.
ಮೇಲ್ ID ಅದ ಅವ್ರದ್ದು, ಸಾತ್ವಿಕ್
ಹಾಂ
ಅಂಥೇಳಿ ಅಪ್ಪ ನಂದಿ
ಹಾಂ ಸರ್. ಹ್ಞೂ.
ಹಾಕ್ತೀರೇನು ಹಾಕಿ ಕೊಡಲಿ ಇದು?
ನೀವು ಹಾಕ್ಬೇಕು ಸರ್, ನೀವು ಹಾಕಿ.
ಇದು ನೋಡಿರಿ, 100% ನಾ ನನ್ನ ಕಡೆ ಎಷ್ಟು ಆಗ್ತದೆ ನಾ ಅದು ಮಾಡ್ತೀನಿ.
ಹಾಂ ಸರ್.
ಅವರು ರಿಸೀವ್ ಮಾಡಿ ತೆಗೆದು ಹಾಕಿದ್ರೆ ಓಕೆ,
ಹಾಂ ಸರ್.
ಇಲ್ಲ ಅಂದರೆ ಇಲ್ಲ ನೋಡಿರಿ.
ಮಾಡಿ ಸರ್, ಪ್ರಯತ್ನ ಮಾಡೋಣ ಮತ್ತೆ ಏನು ಮಾಡೋದು.
ಹಾಂ, ಕಂಟೆಂಟ್ ಯೂಸ್ಡ್ ಹೆಂಡತಿ ಹಿಂಗಿದ್ದರೆ ಶನಿ ಕಾಟ ಬರೋದಿಲ್ಲ ಅಂತ ಹೇಳಿ ಅದಲ್ಲ, ಇದು ಯಾರು ಎಲ್ಲಿಂದ ಇದು?
ಅದು ಮೆಸೇಜ್ ಕಳ್ಸೀರಲ್ಲ ಸರ್, ಮೇಲ್ ಕಳ್ಸೀನಿ ರೀ.
ಅದೇ ನೀವು ಮಾಡಿ ಹಾಕಿದ್ದ, ಯಾರು ಮಾಡಿ ಹಾಕಿದ್ದಿದು?
ಇಲ್ಲ ಸರ್, ಅದು ತೊಗೊಂಡಿದ್ದಾರೆ, ಸುಳ್ಳು ಹೇಳ್ಬಾರ್ದು ರೀ, ತೊಗೊಂಡಿದ್ದಾರೆ ಅದು.
ಹಾಂ
ಅದನ್ನು ತೊಗೊಂಡು ಹಾಕಿದ್ದೆ ಸರ್ ಅದು.
ಹಾಂ, ಅದೇ ನಾ ಕ್ಲಿಯರ್ ಹೇಳಿದರೆ ಗೊತ್ತಾಗೋದು. ನೀವು ಕರೆಕ್ಟ್ ನಾವು ಮಾಡಿ ತಪ್ಪಂದ್ರೆ ಅದು ಮಾಡಿ ಒಪ್ಕೋಬೇಕೆ ಇಲ್ಲಿ.
ಹ್ಞೂ. ಇಲ್ಲ ಇಲ್ಲ ಸರ್, ನಾ ಹೇಳ್ತೀನಲ್ಲ, ಮಾಡಿದ್ದು ಕರೆಕ್ಟ್ ಅದು.
ಹ್ಞೂ, ಅದೇ ಅವರಿಗೆ ಹಾಕೊಂಡು ತೊಗೋರಿ, ತೊಗೋತೀನಿ.
ಹಾಂ ಸರ್.
ನನಗೆ ನಿಮ್ಮದು ಚಾನಲ್ Gmail ID ಮತ್ತು ಪಾಸ್ವರ್ಡ್ ಕೊಡಿರಿ.
ಈಗ ಕಳ್ಸ್ತೀನಿ ಸರ್.
ಹಾಂ, ಈಗ ಕಳಿಸ್ರಿ ನೋಡಿರಿ.
ಸರಿ.
ಚಾರ್ಜ್ ಆಗ್ತದೆ ನೋಡಿರಿ ಬಸ್, ನೀವು ಚಾರ್ಜ್ ಪೇ ಮಾಡೋದು.
ಸರ್, ಎಷ್ಟು ಹಾಕಿಲ್ಲ ಹೇಳ್ರಲ್ಲ.
500 ಚಾರ್ಜ್ ಆಗ್ತದೆ ಅದು.
ಸರ್ ಹಾಕ್ತೇನೆ ಈಗ, ಇಮಿಡಿಯೇಟ್ಲಿ ಹಾಕ್ತೇನೆ ನೋಡಿರಿ.
ಹಾಂ.
ಮೊದಲು ಪೇಮೆಂಟ್ ಹಾಕ್ತೇನೆ ರೀ, ಆನಂತರ.
ಹ್ಞೂ, Gmail ID password ಹಾಕ್ರಿ.
ಸರಿ ಸರಿ sir.
Hello sir.
ಹಾಂ,
ಹಲೋ.
ಹಲೋ.
ಏನಾತು ರೀ ಸರ್ ಅದು?
ಹಾಂ, ಹಾಕೀನಿ. ಒಂದು 10 ಟೈಮ್ ಬೇಕು ಅದಕ್ಕೆ, ನೀವು ಇಮಿಡಿಯೇಟ್ ಆಗಲ್ಲ ಅದು.
ಅದೇ ಇಮಿಡಿಯೇಟ್ ಅಲ್ಲ ಸರ್, ಅಂದ್ರೆ ನಾವು ಈಗ ಹೊರಗಡೆ ಹೊಂಟಿದ್ದೀವಿ ರೀ.
ಹಾಂ, ಮನ್ಯಾಗಿದ್ದರೆ ಏನಾಗೋದು ರೀ?
ಅದಕ್ಕಿಲ್ಲ. ಹಾಂ ಸರ್.
ಅದೇ ಹೊರಗಡೆ ಇದ್ದರೆ ಫೋನ್ ಎತ್ತಲ್ಲ, ಫೋನ್ ಎತ್ತಂಗಿಲ್ಲೇನು?
ಹಲೋ. ಏ ಹಂಗೇನಿಲ್ಲ ಸರ.
ಹಾಂ, ಹೊರಗಡೆ ಹೋರೇ ಅಲ್ಲ, ನಿಮ್ಗೆ ಅಲ್ಲೇನೋ ಐತಿ, ಫೋನ್ ಇರ್ತದಲ್ಲ ನಿಮ್ಮ ಹತ್ರ.
ಹಾಂ ಆಯ್ತು ಸರ್, ಆಯ್ತು.
ಹ್ಞೂ, ಟೈಮ್ ಹಿಡೀತದೆ, ಒಂದು ಸ್ವಲ್ಪ ಟೈಮ್ ಕೊಡ್ಬೇಕು ನೀವು.
ಆಗಲಿ ಆಗಲಿ ಸರ್, ಟೈಮ್ ತೊಗೊಳ್ರಿ ಅಂದ್ರೆ ನಾ ಇದು ಮುಗಿ.
ಹಾಂ, ನೀವು ಇದೆಲ್ಲ ಮೊದಲೆಲ್ಲ ಟ್ರೈ ಮಾಡೀರಿ ನೀವು, ಮುಗ್ದದೆ ನಿಮ್ಮದೆಲ್ಲ ಈಗ ಇಲ್ಲಿ.
ಹಾಂ ಸರ್.
ಮೊದಲು ಭಾಳ ಸ್ಟ್ರೈಕ್ ಬಂದಾವ ನಿಮ್ಗೆ, ಅಂದರೂ ನೀವು ಹಾಗೆ ಮಾಡ್ಕೋತೇ ಹೋಗಿರಲ್ಲ.
ನೋಡೇ ಇಲ್ಲ ಸರ್ ಅದನ್ನ, ಏನು ಮೇಲ್ನೇ ನೋಡಕ್ಕೆ.
ನೋಡೇ ಇಲ್ಲಲ್ಲ ನೀವು, ಹಾಗೆ ಸ್ಟ್ರೈಕ್ ಬಂದಾವ, ಹಾಗೆ ರಿಕ್ವೆಸ್ಟು ಹಾಕಿರಿ, ಅವ್ರು ಹಾಗೆ ತೆಗ್ದಾರ, ನೀವು ಹಾಗೆ ಮಾಡ್ಕೋತ ಬಂದಿರಿ. ಭಾಳ ಅದಾವ ಅಂಥವು.
ಈಗ ನಾಳೆ ಮಟ ನೋಡಿ, ನಾಳೆ ಮಟ ನೋಡಿ ಸರ್. ಹಲೋ.
ಹಲೋ.
ಸರ್, ನಾಳೆ ಮಟ ನೋಡೋಣ ರೀ ಮತ್ತೆ.
ಹಾಂ, ನಾಳೆ ಮಟ್ಟ ನೋಡ್ಬೇಕು ರೀ, ನಾಳೆ ಮಟ್ಟ ನೋಡಿರಿ. ಇದು ರಿಕ್ವೆಸ್ಟ್ ಹಾಕೀನಿ ಅವರಿಗೆ, ಅದೊಂದು ರಿಪ್ಲೈ ಬರಲಿಲ್ಲ ಅಂದರೆ ಯೂಟ್ಯೂಬ್ಗೆ ಹಾಕ್ತೀನಿ.
ಹಾಂ ಸರ್. ಹಾಂ ಸರ್, ಹಾಂ ಸರ್. ಸರಿ ಸರ್, ಸರಿ.
ಈಗ ಆಲ್ರೆಡಿ ಹಾಕಿರಿ ನೀವು ಯೂಟ್ಯೂಬ್ ರಿಕ್ವೆಸ್ಟ್ ಹಾಕಿರಿ?
ಹಾಂ ಸರ್.
ಅದೇ ನಾ ಮಾಡ್ತೀನಿ ತಗೋರಿ ನೋಡಿ.
ಹಾಂ.
ಸರಿ ಸರ್, ಸರಿ, ಓಕೆ.